ಆದಂತ ಸನ್ಮಾನ್ಯ ಶ್ರೀ ಕೋಮಲ್ ನಿರ್ದೇಶಕರು ಹಾಗೂ ಜೆಡಿಎಸ್ ಅಧ್ಯಕ್ಷರು ಹಾಗೂ ನಮ್ಮ ಗುರುಗಳಾದಂತ ನಾಗರಾಜಣ್ಣ ಅವರು ಬಂದಿದ್ದಾರೆ. ಅವರದ್ದು ಒಂದಿಷ್ಟ. ಅದೇ ರೀತಿ ನಮ್ಮ ವೆಂಕಟರಾಮಣ್ಣ ಬಂದಿದ್ದಾರೆ, ಲಕ್ಷ್ಮಣಣ್ಣ ಬಂದಿದ್ದಾರೆ, ನಾಗಣ್ಣ ಬಂದಿದ್ದಾರೆ, ಪ್ರಭಾಕರ್ ಅವರು ಇದ್ದಾರೆ, ಸೀನಣ್ಣ ಇದ್ದಾರೆ, ನಮ್ಮ ಬೈರ್ಕೂರು ಅಧ್ಯಕ್ಷರಾದಂತ ಅಶೋಕನ್ ಬಂದಿದ್ದಾರೆ, ನಮ್ಮ ಶಂಕರನ್ ಬಂದಿದ್ದಾರೆ. ಈಗ ಇಲ್ಲಿ ನೆರೆದಿರೋರು ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ರಿಗೂ ಒಂದು ನಾಲ್ಕು ಮಾತು ಮಾತಾಡಕ್ಕೆ ಇಷ್ಟಪಡ್ತೀನಿ. ಈ ಗ್ರಾಮದಲ್ಲಿ ಅಂಬೇಡ್ಕರ್ನ ನಿರ್ಮಾಣ ಮಾಡಿದ್ರು. ಒಬ್ಬೊಬ್ಬರದೆಲ್ಲ ಎಲ್ರಿಗೂ ಶಕ್ತಿ ಇದೆ ಅಂತದೆ. ಅವಾಗ 3-4 ವರ್ಷಗಳಿಂದ ಅದು ಸುತ್ತಾಕ್ಬಿಟ್ಟು ನಮ್ಗೆ ಈಗ ಹೋಗ್ತಾ ಬರ್ತಾ ಸ್ವಲ್ಪ ಏನಪ್ಪ ಇದಾಗಿಲ್ಲ ಅಂತ. ಮತ್ತೆ ಈ ಊರವ್ರು ಹೇಳಿದ್ರು, ಏನು ఎవరన్నా ఉంటే అట్లా చేపించే బాగుండే ಇದೇಮೇಲೆ ಅಂತ. ಆಮೇಲೆ ನಮ್ಮ ಮುದುಗಿರವ್ರು ದೊಡ್ಡವ್ರಿಗೆಲ್ಲ ಹೇಳಿದ್ರು, ನಮ್ಮ ಪ್ರಭಾಕರ್ ಸ್ವಲ್ಪ ಹೇಳ್ರಪ್ಪ ಇದನ್ನ ಮುಗಿಸ್ಕೊಡ್ತಾರೆ ಅಂತ. ಅದೇ ಪ್ರಕಾರವಾಗಿ ಊರವರು ಎಲ್ಲ ಕೇಳ್ಕೊಂಡಿದ್ದಕ್ಕೆ ನಮ್ಗೆ ಈ ಕಾರ್ಯಕ್ರಮವನ್ನು ಇವತ್ತು ಈ ನೀಟಾಗಿ ಚೊಟ್ಟವಾಗಿ ಮಾಡ್ಕೊಟ್ಟಿದ್ದಾರೆ. ಅವರಿಗೆ ಪದೇ ಪದೇ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ಪ್ರಭಾಕರ್ ಅವರು ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಏನ್ ಮಾಡಿದ್ರು ನಾಗರಾಜಣ್ಣ ಪ್ರಭಾಕರ್ ಇವರೆಲ್ಲ ಸೇರಿ ಈ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಇಷ್ಟ ಐಶ್ವರ್ಯ ಕೊಟ್ಟು ಆಯುಷ್ ಕೊಟ್ಟು ಒಳ್ಳೇದು ಇನ್ನ ಸ್ವಲ್ಪ ಜಾಸ್ತಿ ಒಳ್ಳೇದ್ ಮಾಡ್ಲಿ ಅಂತ ಕೋರ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರ ಪುತ್ಥಳಿ ಮೇಲ್ಛಾವಣಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಅಣ್ಣನವರು ಮತ್ತೆ ಮುಳಬಾಗಿಲು ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಕೋಮು ನಿರ್ದೇಶಕರಾದ ನಾಗರಾಜಣ್ಣವರು ಮತ್ತು ಸಮಾಜ ಸೇವಕರು ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಪ್ರಭಾಕರ್ ಅವರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದ ಸೀನಣ್ಣನವರು ಮತ್ತು ಗ್ರಾಮ ಪಂಚಾಯತಿ ಒಕ್ಕೂಟದ ಅಧ್ಯಕ್ಷರಾದ ಶಂಕರಣ್ಣನವರು, ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧಣ್ಣನವರು, ಅದೇ ರೀತಿಯಾಗಿ ಲಕ್ಷ್ಮಣಣ್ಣನವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಗುರು ಹಿರಿಯರು ಆಗಮಿಸಿದ್ದಾರೆ. ಅದೇ ಪತ್ರಿಕಾ ಮಾಧ್ಯಮದವರು ಮತ್ತು ಈ ಗ್ರಾಮಸ್ಥರು. ಇವತ್ತಿನ ದಿನ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಗೆ ಗೌರವಾರ್ಥವಾಗಿ ಮೇಲ್ಛಾವಣಿಯನ್ನ ನಿರ್ಮಿಸಿಕೊಟ್ಟಿದ್ದಾರೆ ಈ ಊರಿನಲ್ಲಿ. ನಾನು ಒಂದು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ, ಒಂದಿನ ಮಾತು ಕೊಡ್ತಾ ಇದ್ರು. ಆ ಮಾತಿನಂತೆ ಇವತ್ತು ಇಂಥ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಇದು. ಇದಕ್ಕಿಂತಲೇ ಮುಂಚೆನೆ ನೀವೆಲ್ಲ ಕೇಳಿ ಮಾಡಿಸ್ಕೋಬೇಕಾಗಿತ್ತು. ಯಾಕಂದ್ರೆ ಈ ಭಾರತಕ್ಕೆ ಸಂವಿಧಾನವನ್ನು ಬರ್ಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇದಕ್ಕೆ ಮುಂಚೆನೆ ಕಟ್ಟಬೇಕಾಗಿತ್ತು. ಯಾಕಂದ್ರೆ ಇವ್ರು ಹೇಳ್ದಂಗೆ ಬಿಸಿಲಿಗೆ ಒಣಗದ ಮಳೆಯಲ್ಲಿ ನೆನಿಬಾರ್ದಾಗಿತ್ತು. ಆದ್ರಿಂದ ಇಂಥ ಒಳ್ಳೆ ಕೆಲಸ ಎಲ್ಲರಿಗೂ ಸಿಗೋದಿಲ್ಲ. ಈ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಮತ್ತೊಂದು ಬಾರಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ನಮ್ಮ ಈ ಕಾನ್ಸ್ಟಿಟ್ಯೂನ್ಸಿ ಬರ್ತದೋ ಎಲ್ಲಾ ಹಳ್ಳಿಗಳಲ್ಲೂ ಸಹ ಅಷ್ಟೇ. ಇನ್ನ ಮುಂದಿನ ದಿನಗಳಲ್ಲಿ ಇವತ್ತಿನ ದಿನ ನೀವು ಎಲ್ಲ ಹಳ್ಳಿಗಳಿಗೂ ನಿಮ್ಮದೇ ಆದಂತಹ ಒಂದು ಸೇವೆಯನ್ನ ಮಾಡ್ಕೊಂಡು ಬಂದಿದ್ದೀರಾ. ಅದೇ ರೀತಿಯಾಗಿ ಮುಂದುವರಿಸಿಕೊಂಡು ಹೋಗಿ ಪ್ರತಿಯೊಂದು ಹಳ್ಳಿಗಳಲ್ಲಿನೂ ಅಷ್ಟೇ ಏನೇ ಕಾರ್ಯಕ್ರಮಗಳಿದ್ರು ಕೂಡ ಒಂದು ಮದುವೆ ಆಗ್ಲಿ, ಒಂದು ಹಾಸ್ಪಿಟಲ್ ಕಾರ್ಯಕ್ರಮ ಆಗ್ಲಿ, ಒಂದು ಇಂಥ ಅಂಬೇಡ್ಕರ್ ಶಿಲಾಶಾಸನಗಳಾಗ್ಲಿ, ಇಂಥವೆಲ್ಲ ಮಾಡ್ಕೊಂಡು ಹೋಗ್ಲಿ. ಮಾಡ್ಕೊಂಡು ಹೋಗುವಂತ ಶಕ್ತಿ ದೇವರು ಇನ್ನೂ ಕೊಡ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದು ಒಂದ್ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಯನ್ನು ಈ ಒಂದು ಓಪನ್ಗೆ ನಮ್ಮ ಕೋಲಾರ ನಿರ್ದೇಶಕರಾದ ನಾಗರಾಜನವರು ಆಗ ಸಮಾಜ ಸೇವಕರಾದಂತ ಪ್ರಭಾಕರನವರು, ವೇದಿಕೆ ಮೇಲೆ ಎಲ್ಲ ಮುಖಂಡರು ಬಂದು ಈ ಪುತ್ಥಳಿಯನ್ನು ಊರಿನ ಗ್ರಾಮಸ್ಥರೆಲ್ಲ ಬಂದು ಈ ಪುತ್ಥಳಿ ಓಪನ್ ಮಾಡಿ ಚೆನ್ನಾಗಿ ಕಾರ್ಯಕ್ರಮ ನಡೆಸಿಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಾವು 6 ತಿಂಗಳ ಹಿಂದ್ಗಡೆ ಒಂದು ಇದೇ ಜಾಗದಲ್ಲಿ ಸೇರಿ ಅವತ್ತು ನಮ್ಮ ಪ್ರಭಾಕರ್ ಅವರು ನೀವು ಗ್ರಾಮಸ್ಥರೆಲ್ಲ ಸೇರಿ ಅವತ್ತು ಹೇಳಿದ್ರು, ಪ್ರಭಾಕರಣ್ಣ ಇವಾಗ ನಮ್ಮ ಅಂಬೇಡ್ಕರ್ ಸ್ವಾಮಿಯವರು ಇಲ್ಲಿ ನಡೀತಾ ಇದ್ದಾರೆ, ನೀವೆಲ್ಲ ಬಂದು ನೀವೆಲ್ಲ ನಿಮ್ಮ ಸಹಕಾರ ನಮಗ್ ಬೇಕು, ಈ ಪುತ್ತಂಜಲಿಗೆ ಒಂದು ಮೋಲ್ಡಿಂಗ್ ಹಾಕೊಡ್ಬೇಕಂತ ನೀವ್ ಹೇಳಿದಾಗ ಗ್ರಾಮಸ್ಥರೆಲ್ಲ ಹೇಳಿದಾಗ ಅದು ಪ್ರಭಾಕರ್ ನೀವೇನು ಅದು ಖರ್ಚು ಏನು ಆಗ್ತದೋ ನೀವೆಲ್ಲ ಇದನ್ನ ವರದಲ್ಲಿ ಹೇಳಿದ್ರು, ನೀವು ಇದನ್ನ ಕೆಲಸ ಮಾಡಿ ಚೆನ್ನಾಗಿ ಅವ್ರಿಗೆ ಕೆಲಸ ಮಾಡ್ಬೇಕು. ಇನ್ನೂ ಒಂದು ಕೆಲಸ ಪೆಂಡಿಂಗ್ ಇದೆ. ಪ್ರಭಾಕರ್ ಅವ್ರು ಹೇಳ್ತಾ ಇದ್ರು, ಈ ಪುತ್ತಂಜಲಿಗೆ ನಾವೆಲ್ಲ ಒಂದು ಮೆಟ್ಟಿಲು ಕಾರ್ಯಕ್ರಮವನ್ನು ಮಾಡಿ ಚೆನ್ನಾಗಿ ನಡೆಸ್ಕೊಳ್ತೀವಿ ಅಂತ ಹೇಳ್ತಾ ಈ ಗ್ರಾಮಸ್ಥರು ಎಲ್ಲರೂ ಬಂದು ನಮ್ಮ ನಾಯಕರು ಬಂದು ಈ ಪುತ್ತಂಜಲಿ ಓಪನ್ ಮಾಡೋದಕ್ಕೆ ಎಲ್ಲ ಬಹಳ ಸಂತೋಷ ಪಡ್ತಾ ಇದೆ. ಎಲ್ಲರೂ ನಮಸ್ಕಾರ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಯವಿಟ್ಟು ಕ್ಷಮಿಸಬೇಕು, ನಾನು ಕನ್ನಡ ಮಾತಾಡೋದು ನನಗೆ ಸ್ವಲ್ಪ ಕಮ್ಮಿ, ತೆಲುಗಿನಲ್ಲಿ ಮಾತಾಡ್ತೀನಿ, ಮೀಡಿಯಾದವರೆಲ್ಲ ಸಹಕರಿಸಬೇಕು ಅಂತ ಕೋರ್ತಾ ಇದ್ದೀನಿ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ಬೇಕಂದ್ರೆ ದಿನಗಟ್ಟಲೆ ಬೇಕಾಗುತ್ತೆ. ಆದ್ರೆ ಪ್ರಭಾಕರ್ ಅವರು ನನ್ನ ಕ್ಲಾಸ್ಮೇಟ್. ಅವರು ಇಬ್ರು ನಾವಿಬ್ರು ಒಂದು ಕ್ಲಾಸಲ್ಲಿ ಓದ್ತಾ ಇದ್ದೀವಿ. ಚಿಕ್ಕ ವಯಸ್ಸಿನಿಂದ ದಲಿತರಲ್ಲಿ ತುಂಬಾ ಕಾಳಜಿ ಅವರಿಗೆ. ಒಂದನೇ, ಎರಡನೇದು ಏನಂದ್ರೆ ಅವರು ಓದ್ತಾ ಇರುವಾಗ ಮೇಷ್ಟ್ರು ಸ್ಕೂಲಲ್ಲಿ ಕ್ವಶನ್ ಆಗಿದ ತಕ್ಷಣ ತಕ್ಷಣ ಎದ್ದು ಆನ್ಸರ್ ಕೊಡ್ತಾ ಅಂತ ಪ್ರಭಾಕರ್ ಅವರು. ತಕ್ಷಣ ಅದು ಯಾವುದೇ ಪ್ರಶ್ನೆ ಆಗಲಿ ಅಂತ ಬುದ್ಧಿವಂತ, ಅಂತ ವ್ಯಕ್ತಿ, ಅಂತ ತಿಳುವಳಿಕೆ ಇದ್ದವನು, ವಿದ್ಯಾವಂತರು ಕೂಡ ತುಂಬಾ ವಿದ್ಯಾವಂತರವರು. ಆದ್ರೆ ಇನ್ನ ಒಂದು ಕಿವಿ ಮಾತು ಕೊಟ್ಟಿದ್ದೀನಿ ನಾನು, ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಪ್ರಭಾಕರ್, ನಮ್ಮೂರಲ್ಲಿ ಒಂದು ಅಂಬೇಡ್ಕರ್ ಸ್ಟ್ಯಾಚು ನಾನು ಇಡಬೇಕು ಅಂತ ಅನ್ಕೊಂಡಿದ್ದೀನಿ, ಇಟ್ಕೊಳ್ಳಪ್ಪ ಅಂತ. ನೋಡೋಣ, ಮಾತು ಕೊಟ್ಟಿಲ್ಲ, ನೋಡೋಣ ಅಂತ ಹೇಳಿದ್ದಾರೆ. ಅವ್ರ ಕೈಯಲ್ಲಿ ಆಗುತ್ತೆ ಅಂತ ನನಗೆ ಅದು ಅಭಿಪ್ರಾಯ ಇದೆ, ಆಗುತ್ತೆ ಅನ್ಕೊಂತಾ ಇದ್ದೀನಿ. ಮಾಡಲೇಬೇಕು, ಅದು ನಿನ್ ಕಡೆಯಿಂದ ಆಗ್ಬೇಕು. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್, ಈಗ ನಾವೆಲ್ಲರೂ ಕೂತಿದ್ದೀವಿ, ಇಲ್ಲಿ ಕೂತಿರೋದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಜಾತಿಗೆ ಸೀಮಿತ ಅಲ್ಲ, ಎಲ್ಲಾ ಜನ ಭಾರತ ದೇಶದ ಎಲ್ಲಾ ಜನಾಂಗಕ್ಕೆ ಅವರು ಭಾರತ ಸಂವಿಧಾನವನ್ನು ಬರೆದುಕೊಟ್ಟಂತ ಮಹಾನ್ ವ್ಯಕ್ತಿ. ಅವರಿಗೆ ಅದು ಉಳಿಸ್ಕೊಟ್ಟಿದ್ದಾರೆ, ಇಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇನ್ನು ತಾವು ಸ್ವಲ್ಪ ಇಂಥ ಕಾರ್ಯಕ್ರಮಗಳನ್ನ ನೀವು ಮಾಡಬೇಕು. ನಿಮ್ಮ ಮಾರ್ಗದರ್ಶನ, ನಮ್ಮ ನಾರಾಯಣ ಇವರು ಮಾರ್ಗದರ್ಶನ ಇಂಥ ಕಾರ್ಯಕ್ರಮ ನಡೆಯಬೇಕು ಅಂತ ಕೋರ್ತಾ ಈ ಎರಡು ಮಾತುಗಳನ್ನು ನಾನು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.